ಹಾಯ್ ಎಲ್ಲರಿಗೂ, welcome back to Anitha YouTube channel. ಬನ್ನಿ ಇವತ್ತೊಂದು ಹೆಲ್ದಿ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಕ್ವಿಕ್ ಆ್ಯಂಡ್ ಈಸಿಯಾಗಿ ಈ ರೆಸಿಪಿನ ಮಾಡ್ಬೋದು. ಅದು ಏನಂದರೆ, ನೋಡ್ತಾ ಇದ್ದೀರಲ್ಲ, ಹೆಸರುಬೇಳೆ ಕೋಸಂಬರಿ. ಈ ಹೆಸರುಬೇಳೆ ಕೋಸಂಬರಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ನೋಡೋಣ ಏನು ಬೇಕು ಅಂತ. ಫಸ್ಟ್ ನಾನು ನೆನೆಸಿರುವಂಥ ಹೆಸರುಬೇಳೆ ಒಂದು ಕಪ್ಪು, ಅರ್ಧ ನಿಂಬೆಹಣ್ಣು, ಅರ್ಧ ಟೇಬಲ್ ಸ್ಪೂನ್ ಪೆಪ್ಪರ್ ಪೌಡರ್ ಮತ್ತು ಕಾಯಿ ತುರಿ ಒಂದು ಕಪ್ಪು, ಒಂದು ಕಪ್ ಕ್ಯಾರೆಟ್ ಮತ್ತು ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಎರಡು ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಟೇಸ್ಟ್ಗೆ ಉಪ್ಪು ಮತ್ತು ದಾಳಿಂಬೆ ಕಾಳು. ಈಗ ಒಂದು ಮಿಕ್ಸಿಂಗ್ ಬೌಲ್ ತೊಗೊಳ್ಳೋಣ. ಈ ಮಿಕ್ಸಿಂಗ್ ಬೌಲ್ಗೆ ಫಸ್ಟ್ ನಾನು ಹೆಸರುಬೇಳೆನ ಹಾಕಿದ್ದೀನಿ. ನಂತರ ಸೌತೆಕಾಯಿ ಹಾಕಿ ಈಗ ಕ್ಯಾರೆಟ್ ಆ್ಯಡ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಕಾಯಿನ ಹಾಕ್ಕೊಂಡು ಲಾಸ್ಟ್ಗೆ ದಾಳಿಂಬೆ ಕಾಳು ಹಾಕ್ಕೊಂಡು ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಅರ್ಧ ನಿಂಬೆ ರಸ ಹಿಂಡಿ ನೋಡಿ ಪೆಪ್ಪರ್ ಪೌಡ್ರನ್ನ ಸೇರಿಸಿ ನೀಟಾಗಿ ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ಮಿಕ್ಸಿಂಗ್ ಬೌಲ್ ಕೆಳಗಡೆ ಇರುವಂಥ ಹೆಸರುಬೇಳೆ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ಕ್ಯಾರೆಟು ಕಾಯಿ ಜೊತೆ ಚೆನ್ನಾಗಿ ನೋಡಿ ಬ್ಲೆಂಡ್ ಆಗಬೇಕು ಈ ರೀತಿ. ಈ ರೆಸಿಪಿ ತುಂಬಾ ಟೇಸ್ಟಿಯಾಗಿರುತ್ತೆ ಮತ್ತು ತುಂಬಾ ಹೆಲ್ದಿ ಕೂಡ. ನೋಡಿ ಚೆನ್ನಾಗಿ ಕಲಿಸ್ಕೋಬೇಕು ಈ ರೀತಿ. ಈ ರೀತಿ ಕಲಿಸ್ಕೊಂಡಾದಮೇಲೆ ನಮಗೆ ತಿನ್ನೋಕ್ಕೆ ರೆಡಿಯಾಗುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್ ರೆಸಿಪಿ ಮತ್ತು ತುಂಬಾ ಟೇಸ್ಟ್ಫುಲ್ಲಾಗಿರುತ್ತೆ. ನೀವೊಂದು ಸಾರಿ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮಗೆ ಕಮೆಂಟ್ ಮಾಡಿ. ವಿಡಿಯೋ ನೋಡ್ತಾ ಇರೋ ಎಲ್ಲರಿಗೂ thank you so much.